ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Air show, the pride moment of Bengaluru ಅಂತಲೇ ಹೇಳ್ಬೋದು. ಎಸ್, ಏರ್ ಶೋ ಈಗ ಆಲ್ರೆಡಿ ಶುರುವಾಗಿದೆ ಬೆಂಗಳೂರಿನ ಯಲಹಂಕದ ಏರ್ಪೋರ್ಟ್ನಲ್ಲಿ. ಎಸ್, ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಟಿಕೆಟ್ಸ್ ಕೂಡ ಇಶ್ಯೂ, ನಿಮಗೆ ಆನ್ಲೈನಲ್ಲೇ ಟಿಕೆಟ್ಸ್ ಕೂಡ ಸಿಗುತ್ತೆ. ಅಲ್ಲೇ ಹೋಗಿ ಸ್ವತಃ ಏರ್ ಶೋನ ನೀವು ವೀಕ್ಷಣೆ ಮಾಡ್ಬೋದು. ಅಥವಾ ಅಲ್ಲೇ ಅಕ್ಕಪಕ್ಕದ ಊರ ಹತ್ರ ಹೋಗಿ ನೀವು ಯಾವುದಾದ್ರೂ ಬಿಲ್ಡಿಂಗ್ಸ್ಗಳ ಮೇಲೆ ನಿಂತ್ಕೊಂಡು ಏರ್ ಶೋ ನೋಡೋದಾದರೆ ನೋಡ್ಬೋದು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಾಗಿ ಟಿಕೆಟ್ಸ್ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ, ಲೈಕ್ 1000, 2000 ಈ ರೀತಿ ಇರುತ್ತೆ. ಸೊ ಅಷ್ಟೆಲ್ಲ ಅಫೋರ್ಡ್ ಮಾಡಿ ಏರ್ ಶೋ ನೋಡೋದಕ್ಕೆ ಆಗಲ್ಲ ಅಂತ ಹೇಳೋರು ಅಲ್ಲೇ ಅಕ್ಕಪಕ್ಕದ ಊರಲ್ಲಿ ಹೋಗಿ ಏರ್ ಶೋನ ವೀಕ್ಷಣೆ ಮಾಡ್ಬೋದು. ಈ ಏರ್ ಶೋ ಅನ್ನೋದು 2 ವರ್ಷಕ್ಕೆ ಒಂದು ಸತಿ ನಡೆಯುತ್ತೆ. ಲೈಕ್ 5 5 ಡೇಸ್ ನಡೆಯುತ್ತೆ ಈ ಏರ್ ಶೋ. ಈಗ ಆಲ್ರೆಡಿ ಮಂಡೇ ಸ್ಟಾರ್ಟ್ ಆಗಿದೆ. ಮಂಡೇ ಸ್ಟಾರ್ಟ್ ಆಗಿ ಫ್ರೈಡೇ ಈ ಒಂದು ಏರ್ ಶೋ ಎಂಡ್ ಆಗುತ್ತೆ. ಅಷ್ಟರಲ್ಲಿ ಯಾರು ಬೇಕಾದರೂ ಹೋಗಿ ಈ ಒಂದು ಏರ್ ಶೋನ ವೀಕ್ಷಣೆ ಮಾಡ್ಬೋದು. ನಾನು ಅಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಇದ್ರ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಈ ಏರ್ ಶೋ ಅನ್ನೋದು ಮೊದಲಿಗೆಲ್ಲ ಒಂದು ಎರಡು ಶೋ ನಡೆಸ್ತಿದ್ರು. ಲೈಕ್ ಬೆಳಗ್ಗೆ 10 ಗಂಟೆಗೆ ಶುರು ಮಾಡಿದ್ರೆ 12:30, 1 ಗಂಟೆ ಅಷ್ಟರಲ್ಲಿ ಒಂದು ಶೋ ನಡೀತಿತ್ತು. ಮತ್ತು 2 ಗಂಟೆ ಮೇಲೆ, 2 ಗಂಟೆಯಿಂದ 4 ಗಂಟೆವರೆಗೂ ಮತ್ತೊಂದು ಶೋ ಮಾಡ್ತಿದ್ರು. ಬಟ್ ಈ ಬಾರಿ ಆ ಥರ ನಡೆಸ್ತಿಲ್ಲ, ಜಸ್ಟ್ ಒಂದು ಶೋನೇ ಮಾಡ್ತಿದ್ದಾರೆ. ಸ್ಟಾರ್ಟ್ ಆಗೋದಕ್ಕೆ 11 ಗಂಟೆ ಆಗುತ್ತೆ, 11, ಕೆಲವೊಮ್ಮೆ 12 ಗಂಟೆ ಸಹ ಆಗುತ್ತೆ. ಬಟ್ ಅದನ್ನು ಮುಗಿಸೋದು 2:30 ಅಷ್ಟರಲ್ಲಿ ಮುಗಿಸ್ಬಿಡ್ತಾರೆ. ಒಂದು ದಿನಕ್ಕೆ 2.5 ಅವರಿಂದ 3 ಅವರ್ ಒಂದು ಶೋನ ಮಾಡಿ ಏರ್ ಶೋನ ಮುಗಿಸ್ತಿದ್ದಾರೆ ಈ ಸತಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಏನಪ್ಪ ಇವ್ರ ವಾಯ್ಸ್ ಹೀಗಿದೆ ಅಂತ ಅಂದ್ಕೊಂಬೇಡಿ. ನನಗೆ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿದೆ. ನನ್ನ ವಾಯ್ಸ್ ರಿಯಲಾಗಿ ಹೇಗಿದೆ ಅಂತ ನೀವು ಕೇಳಬೇಕು ಅನ್ಸಿದ್ರೆ ನನ್ನ ಹಳೆ ವೀಡಿಯೋಸ್ನ ಚೆಕ್ ಮಾಡಿ, ನನ್ನ ವಾಯ್ಸ್ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಈಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ವಾಯ್ಸ್ ಈ ರೀತಿ ಬರ್ತಿದೆ. ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಇಷ್ಟೆಲ್ಲ ಕಷ್ಟ ಆಗ್ತಿದ್ರು, ಮಾತಾಡೋಕ್ಕೆ ಆಗ್ತಿಲ್ಲ ಅನ್ನೋ ಪರಿಸ್ಥಿತಿ ಇದ್ರೂ ನಾನು ನಿಮಗೆಲ್ಲ ಈ ಏರ್ ಶೋ ವೀಡಿಯೋಸ್ಗಳನ್ನ ತೋರಿಸ್ಬೇಕು ಅಂತ ಹೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅದನ್ನು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಜಸ್ಟ್ ಈ ಏರ್ ಶೋ ನೋಡೋದಲ್ಲ, ನೀವು ಆನ್ಲೈನಲ್ಲಿ ಟಿಕೆಟ್ಸ್ ತೊಗೊಂಡು ಹೋದರೆ ಅಲ್ಲಿ ಎಕ್ಸಿಬಿಷನ್ ಸಹ ಇರುತ್ತೆ ಏರೋಪ್ಲೇನ್ಗಳದ್ದು. ಅದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಬೋದು. ಯಾವ್ಯಾವುದು ಲೈಕ್ ಈ ವಾರೆಲ್ಲ ಮಾಡ್ತಾರಲ್ಲ ಅಂತಹ ಏರೋಪ್ಲೇನ್ಸು, ಜೆಟ್ಸು ಎಲ್ಲ ಬಂದಿರುತ್ತೆ. ಸೊ ಅಂಥದ್ರ ಬಗ್ಗೆ ಎಲ್ಲ ನೀವು ಕೇಳಿ ತಿಳ್ಕೊಬೋದು ಎಕ್ಸಿಬಿಷನ್ ಹತ್ರ ಹೋದರೆ. ಬಟ್ ನಾನು ಮೊದಲೇ ಹೇಳ್ದಂಗೆ ಟಿಕೆಟ್ ಪ್ರೈಸ್ ಕಾಸ್ಟ್ಲಿ ಇರುತ್ತೆ, 2000 ಟು 3000 ಇರುತ್ತೆ. ನಮಗೆ ಎಕ್ಸಿಬಿಷನ್ ಬೇಡ, ಫ್ರೀಯಾಗಿ ಹೇಗೆ ಏರ್ ಶೋ ನೋಡಬೇಕು ಅಂತಂದರೆ ಈ ಒಂದು ಏರ್ ಶೋ ನಡೆಯುವಂತಹ ಜಾಗ ಇದೆಯಲ್ಲ, ಆ ಒಂದು ಏರ್ಪೋರ್ಟ್ ಮೂರು ಊರುಗಳಿಗೆ ಕನೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಲೈಕ್ ಹುಣಸ್ಮಾರ್ನಹಳ್ಳಿ, ಸುಗ್ಗಟ್ಟ ಹಾಗೆ ಗಂಟ್ಕನಹಳ್ಳಿ, ಈ ಮೂರು ಊರಿಗೂ ಸೇರಿಸಿ ಆ ಒಂದು ಏರ್ಪೋರ್ಟ್ ಇದೆ. ಸೊ ಊರುಗಳು, ಈ ಮೂರು ಊರಲ್ಲಿ ಯಾವುದಾದ್ರೂ ಒಂದು ಊರನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಆ ಕಾಂಪೌಂಡ್ ಇರುತ್ತಲ್ಲ, ಏರ್ಪೋರ್ಟ್ನ ಎಂಡಿಂಗ್ ಕಾಂಪೌಂಡು, ಆ ಕಾಂಪೌಂಡ್ ಪಕ್ಕ ಒಂದಷ್ಟು ಮನೆಗಳು, ಊರುಗಳದ್ದು ಬಿಲ್ಡಿಂಗ್ಸ್ ಆಗಿರುತ್ತೆ. ಆ ಬಿಲ್ಡಿಂಗ್ಸ್ಗಳ ಮೇಲೆ ಹೋಗಿ ನೀವು ನಿಂತ್ಕೊಂಡ್ರೆ ಏರೋಪ್ಲೇನ್ಸ್ ಟೇಕ್ ಆಫ್ ಆಗೋದು, ಲ್ಯಾಂಡಿಂಗ್ ಆಗೋದು, ಹಾಗೆ ಅವು ಮೇಲೆಗಡೆ ಹಾರಾಡೋದು ಎಲ್ಲವೂ ಸಹ ನೀವು ಫ್ರೀಯಾಗಿ ನೋಡ್ಬೋದು. ಯಾವುದೇ ರಿಸ್ಟ್ರಿಕ್ಷನ್ಸ್ ನಿಮಗಿರೋದಿಲ್ಲ. ಆ್ಯಂಡ್ ಈ ಒಂದು ಟೈಮಲ್ಲಿ ನನಗೆ ಗೊತ್ತಿರುವ ಪ್ರಕಾರ ಎಲ್ಲರೂ ಸಹ ಯಾರ್ಯಾರು ಏರ್ ಶೋ ನೋಡೋಕೆ ಬರ್ತಾರೋ ಅವ್ರಿಗೆಲ್ರಿಗೂ ಸಹ ಮನೆಯಲ್ಲಿ ಅಲೋ ಮಾಡ್ತಾರೆ, ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿ. ಅವರ ಟೆರೇಸ್ಗಳ ಮೇಲೆ ಯಾರು ಬಂದ್ರೂ ಸಹ ಅಲೋ ಮಾಡ್ತಾರೆ. ನಾನು ಯಾಕಂದರೆ ಇದನ್ನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀನಿ. ಹಲವಾರು ಜನ ಬರ್ತಾರೆ ಏರ್ ಶೋ ನೋಡಬೇಕು ಅಂತ ಹೇಳಿ. ಬೆಂಗಳೂರಿಂದ ಸಾಕಷ್ಟು ಜನ ಬರ್ತಾರೆ. ಬಂದವರೆಲ್ಲನೂ ಸಹ ಬಿಲ್ಡಿಂಗ್ಸ್ಗಳ ಮೇಲೆ ಹೋಗಿ ಹತ್ತಿ ಏರ್ ಶೋನ ವೀಕ್ಷಣೆ ಮಾಡ್ತಾರೆ. ಯಾರೂ ಸಹ ನಮ್ಮ ಮನೆಗೆ ಬರಬೇಡಿ ಅಂತ ಯಾರೂ ಸಹ ಹೇಳೋದಿಲ್ಲ. ಬರ್ತಾರೆ, ಏರ್ ಶೋ ನೋಡ್ತಾರೆ, ಹೊರಡ್ತಾರೆ. ಸೊ ಈ ರೀತಿ ಯಾವುದಾದ್ರೂ ಊರುಗಳ ಹತ್ರ ಹೋಗಿ ನೀವು ಏರ್ ಶೋ ನೋಡೋದಕ್ಕೆ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಅಲ್ಲೇ ಏರ್ ಶೋನ ವೀಕ್ಷಣೆ ಮಾಡಬಹುದು. ಆ್ಯಂಡ್ ಇನ್ನೊಂದು ಮೇಯ್ನಾಗಿ ಏನು ಹೇಳ್ತೀನಿ ಅಂದರೆ, ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಇದು. ಟ್ರಾಫಿಕ್ ಜಾಮ್ ತುಂಬಾ ಆಗುತ್ತೆ. ಲೈಕ್ ನೀವು ಏರ್ ಶೋ ನೋಡೋಕ್ಕೆ 10 ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು ಅಂತಂದರೆ ನೀವು 2 ಅವರ್ಸ್ ಬೇಗನೆ ಬರಬೇಕಾಗುತ್ತೆ. ಆಲ್ಮೋಸ್ಟ್ 2 to 3 hours jam ಆಗುತ್ತೆ. ಹೋಗಬೇಕಾದ್ರೂ ಅಷ್ಟೇ, like air show ending time, like timings daily ಒಂದು ಶೋ ಮುಗಿಯುತ್ತಲ್ವ, ಲೈಕ್ 2:30, 3 ಓ ಕ್ಲಾಕ್ ಅನ್ನೋಂಗೆ ಶೋ ಎಂಡ್ ಆಗುತ್ತೆ. ಇಂಥ ಟೈಮಲ್ಲೂ ಅಷ್ಟೇ ತುಂಬಾ ಜಾಮ್ ಇರುತ್ತೆ, ತುಂಬ ಜನ ಬರ್ತಾರೆ ಏರ್ ಶೋನ ನೋಡೋದಕ್ಕೆ. ಅದಕ್ಕೆ ಆ ರೋಡ್ಸ್ ಎಲ್ಲ ತುಂಬಾ ಬ್ಲಾಕ್ ಆಗಿರುತ್ತೆ. ಆದರೂ ಸಹ ಜನಗಳು ನೋಡೋದನ್ನು ಬಿಡಲ್ಲ. ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಏನಾಗಿತ್ತು ಅಂತಂದರೆ, 2 ಇಯರ್ಸ್ ಬ್ಯಾಕು ಈ ಏರ್ ಶೋಗೆ ಬಂದಿದ್ದವ್ರಿಗೆ ಪಾರ್ಕಿಂಗ್ ಪ್ಲೇಸ್ ಅಂತ ಒಂದು ಅಲಾಟ್ ಮಾಡಿದರು. ಅಲ್ಲೂ ಸಹ ಬಿಸಿಲಿಗೆ ಏನೋ ಒಂದು ಕಾರು ಬರ್ನ್ ಆಗಿ ಆಲ್ಮೋಸ್ಟ್ ಎಷ್ಟೊಂದು ಕಾರ್ಗಳೇ ಸುಟ್ಟೋಗಿತ್ತು. ಈ ರೀತಿ ಎಲ್ಲ ಆಕ್ಸಿಡೆಂಟ್ಸ್ ಆಗಿತ್ತು. ಬಟ್ ಈ ಬಾರಿ ಆ ಥರ ಇನ್ಸಿಡೆಂಟ್ಸ್ ಎಲ್ಲ ಆಗಬಾರ್ದು ಅಂತ ಹೇಳಿ ತುಂಬಾ ಹೈ ಸೆಕ್ಯೂರಿಟಿನ ಇಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಸೇಫ್ ಗಾರ್ಡನ್ನು ಮಾಡಿದ್ದಾರೆ. ಆ್ಯಂಡ್ ಎಲ್ಲವೂ ಸಹ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ. ಇವತ್ತು ಟ್ಯೂಸ್ಡೇ ಆ್ಯಂಡ್ ಇವತ್ತು ವೆಡ್ನೆಸ್ಡೇ, ಇನ್ನು ಥರ್ಸ್ಡೇ ಆ್ಯಂಡ್ ಫ್ರೈಡೆ, ಇನ್ನು 2 ದಿವಸಕ್ಕೆ ಈ ಒಂದು ಶೋ ಎಂಡ್ ಆಗುತ್ತೆ. ಯಾರ್ಯಾರೆಲ್ಲ ಇನ್ನೂ ನೋಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ನೋಡ್ಕೊಳ್ಳಿ. ಇದು ನಮ್ಮ ಬೆಂಗಳೂರಿನ ಒಂದು ದೊಡ್ಡ ಹೆಮ್ಮೆ ಅಂತಲೇ ಹೇಳ್ಬೋದು. ಎಷ್ಟೋ ಜಾಗಗಳಲ್ಲಿ ಏರ್ಪೋರ್ಟ್ ಇದೆ. ಆ ಎಲ್ಲ ಏರ್ಪೋರ್ಟ್ಗಳನ್ನ ಬಿಟ್ಟು ಇದು ನಮ್ಮ ಬೆಂಗಳೂರಲ್ಲಿ ನಡೆಯುತ್ತೆ ಅಂತಂದರೆ ಇದು ನಮಗೆಲ್ಲ ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಸ್, ನೋಡಿದ್ರಲ್ಲ, ನಾನು ಈ ಒಂದು ವಿಡಿಯೋದಲ್ಲಿ ಲೈಕ್ ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರುವಂತಹ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ಹಾಗೆ ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ಶೂಟ್ ಮಾಡಿರುವಂತಹ ವೀಡಿಯೋಸ್ಗಳನ್ನು ಹಾಕಿದ್ದೀನಿ. ನಾನು ಯಾವುದನ್ನು ಏರ್ಪೋರ್ಟ್ಗೆ ಹೋಗಿ ತೊಗೊಂಡಿರೋದಲ್ಲ, ಇದು ಜಸ್ಟ್ ನಮ್ಮ ಮನೆಗಳ ಮೇಲೆ ನಿಂತ್ಕೊಂಡು ತೊಗೊಂಡಿರುವಂತಹ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಇವೆಲ್ಲ.
ಯಾರಿಗಾದರೂ ಈ ರೀತಿ ನೋಡಬೇಕು ಅಂತ ಅನ್ಸಿದ್ರೆ, ವಾವ್, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಸಿದ್ರೆ, ನಾನು ಹೇಳಿದ ಹುಣಸ್ಮಾರ್ನಹಳ್ಳಿ, ಸುಗ್ಗಟ್ಟ, ಗಂಟ್ಕಾರ್ನಹಳ್ಳಿ ಈ ಒಂದು ಲೊಕೇಶನ್ಸ್ನ ನೀವು ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಈ ಒಂದು ಹೆಸರಿರುವಂತಹ ಊರಿಗೆ ನೀವು ಹೋಗಿ ಯಾವುದಾದ್ರೂ ಬಿಲ್ಡಿಂಗ್ಸ್ನ ಆಪ್ಟ್ ಮಾಡಿಕೊಂಡು ಅಲ್ಲಿ ನಿಂತ್ಕೊಂಡ್ರೆ ನಿಮಗೆ ಈ ರೀತಿ ಕ್ಲಿಯರಾಗಿ ಏರ್ ಶೋ ಕಾಣಿಸುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.